नमस्कार री अल्लाह प्रीति मंदिर की कन्नड़ी के नरुदये पूर्व का स्वागत है। कटक्षेण विविक्षितम् नक्षमंते विमतायस्तमोपासे मैस्थितो मदंगेशु स्वतंत्रो याप्तवान् हरि ही सभिश्नुष्चास्पदंत्रमाम् स्वेच्छाया वर्तयत्ते जहा स्वात्मनस्तस्य पूजास्यु मनोवाक्कायवृत्तयः ममैताः इति कर्तारम् उद्देश्यञ्च हरिं स्मरे धर्मविज्ञानवैराग्यपरमैश्वर्यशालिनः आनन्दतीर्थभगवत्पादान् वन्दे निरन्तरम् आनन्दतीर्थोपदिष्टो निधिर्नारायणवयः प्रदर्शितो येन सम्यक् जयतीर्थं तमाश्रये प्रणमत्कामधेनुञ्च भजत् सुरतरूपमं श्रीभावबोधकृत्पादचिन्तामणिमुपास्महे सत्याभिज्ञकराब्जोत्थान् पञ्चाशद्वर्षपूजकान् सत्यप्रमोदतीर्थ्यान् नौमिन्यायसुधारतान् मम गुरुगलपूर्वाराधनया ई पवित्रवाद ಪ್ರಸಂಗದಲ್ಲಿ ಗುರುಗಳಿಗೆ ಪ್ರೀತಿಯಾಗುವ ಕಾರ್ಯವನ್ನು ಮಾಡಬೇಕು ಗುರುಗಳ ಕುಲದೇವರು ನಮ್ಮ ಸತ್ಯಧರ್ಮತೀರ್ಥ ಶ್ರೀಪಾದಂಗಳವರು ದೇವರ ಸ್ಮರಣೆ ಮಾಡಬೇಕಾದರೆ ಮಠೇಷ್ಟ ಕುಲದೇವತಾ ಅಂತ ಮಠದ ದೇವತೆ ಇಷ್ಟ ದೇವತೆ ಕುಲದೇವತೆ ಅಂತ ಮಠದ ದೇವತೆ ರಾಮದೇವರು ಕುಲದೇವರು ನರಸಿಂಹದೇವರು ಅವರಿಗೆ ಮುದ್ಗಲ ನರಸಿಂಹದೇವರು ಸತ್ಯಧರ್ಮತೀರ್ಥರಿಗೆ ಕುಲದೇವರು ಇಷ್ಟ ದೇವರು ಅಂದರೆ ಹಯಗ್ರೀವ ದೇವರು ಅಂತ ಮಠೇಷ್ಟ ಕುಲದೇವತಾ ಅಂತ ಮೂರು ಜನರಿಗೂ ನಮಸ್ಕಾರ ಮಾಡ್ತಾರೆ ರಾಮ ಹಯಗ್ರೀವ ನರಸಿಂಹ ಹಾಗೆ ಇಷ್ಟೊತ್ತು ಮಠದೇವತೆಗಳ ಮಹಿಮೆಯನ್ನು ಅವರು ಹೇಳಿದ್ದಾರೆ ಇನ್ನು ನಮ್ಮ ಗುರುಗಳ ಕುಲದೇವರು ತೊರವಿ ಲಕ್ಷ್ಮೀ ನರಸಿಂಹದೇವರು ಆ ನರಸಿಂಹದೇವರಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡಿಕೊಂಡು ನರಸಿಂಹದೇವರ ಸ್ಮರಣೆ ಮಾಡಿದರೆ ಗುರುಗಳಿಗೆ ವಿಶೇಷ ಸಂತೋಷವಾಗುತ್ತೆ ಎನ್ನುವ ದೃಷ್ಟಿಯಲ್ಲಿ ದೇವರ ಸ್ಮರಣೆ ಹಾಗೂ ಮಠದೇವತೆಗಳ ಸ್ಮರಣೆ ಕುಲದೇವರ ಸ್ಮರಣೆಯನ್ನು ಮಾಡಿ ಆನಂತರ ನಾಳೆಯ ದಿನ ಗುರುಗಳ ಸ್ಮರಣೆಯನ್ನು ಮಾಡುವ ಪ್ರಯತ್ನ ಮಾಡೋಣ ಭಗವಂತನಲ್ಲಿ ನಾವೇನು ಪ್ರಾರ್ಥನೆಯನ್ನು ಮಾಡಬೇಕು ಅಂತ ನರಸಿಂಹದೇವರಲ್ಲಿ ಶ್ರೀ ಗುರುಭ್ಯೋ ನಮಃ ಉಗ್ರಲಕ್ಷ್ಮೀ ನೃಸಿಂಹತ್ವ ಉಗ್ರೈನಃ ಪ್ರೇರಕಾನ್ ಪ್ರತಿ ಉಗ್ರೋಭವ ಕುರುಷೋಗ್ರಂ ಮಾಮಪ್ಯುಗ್ರಾನ್ ಹರೀನ್ ಪ್ರತಿ ಉಗ್ರ ಲಕ್ಷ್ಮೀ ನರಸಿಂಹತ್ವ ಲಕ್ಷ್ಮೀ ನರಸಿಂಹದೇವರು ಬಹಳ ಉಗ್ರ ಅಂತ ಭಾರಿ ಭಯಂಕರ ಭಾರಿ ಉಗ್ರ ಅಂತ ಜಗತ್ತಿಗೆಲ್ಲ ಪ್ರಸಿದ್ಧ ಅಂತಹ ನರಸಿಂಹದೇವರಿಗೆ ನಾವೇನು ಕೇಳಬೇಕು ಅಂದರೆ ನಿನ್ನ ಉಗ್ರತೆ ಅಂದು ಕಶುಪವನ್ನು ಸಂಹಾರ ಮಾಡುವಾಗ ಇತ್ತು ಇನ್ನನೇಕ ದುರ್ಜನರ ಅಸುರರ ಸಂಹಾರ ಮಾಡುವಾಗಿತ್ತು ಈಗ ಬಹಳ ಸೌಮ್ಯನಾಗಿ ಬಿಟ್ಟಿದ್ದಿ ಹಾಗೆ ಸೌಮ್ಯನಾಗುವುದು ಬೇಡ ನಮ್ಮಲ್ಲಿ ಅನೇಕ ಶತ್ರುಗಳು ಒಳಗೇ ಇದ್ದಾರೆ ಕಾಮಕ್ರೋಧಾದಿ ಶತ್ರುಗಳೆಲ್ಲ ಒಳಗೆ ತುಂಬಿಕೊಂಡಿದ್ದಾರೆ ಅವರು ಯಾಕೆ ಶತ್ರುಗಳು ಅಂದರೆ ನಮಗೆ ಪೆಟ್ಟು ಕೊಡೋದಿಲ್ಲ ನಾವು ಪೆಟ್ಟು ತಿನ್ನುವಂತೆ ಮಾಡ್ತಾರೆ ನಾನಾ ವಿಧವಾದ ಪಾಪಗಳನ್ನು ನಮ್ಮಿಂದ ಮಾಡಿಸಿ ಆ ನಂತರ ಅನೇಕ ಅನರ್ಥಗಳನ್ನು ನರಕಾದಿ ಅನರ್ಥಗಳನ್ನು ಹೊಂದಿ ಮುಂದೆ ಯಮದೂತರಿಂದ ಯಮಭಟರಿಂದ ಶಿಕ್ಷೆಯಾಗುವಂತೆ ಅಥವಾ ಜನ್ಮಾಂತರದಲ್ಲಿ ಹುಟ್ಟಿ ಬಂದಾಗ ಈ ಪಾಪದ ಫಲವಾಗಿ ಅನೇಕರಿಂದ ಪೆಟ್ಟು ತಿನ್ನುವಂತೆ ಕಷ್ಟಗಳನ್ನು ಅನುಭವಿಸುವಂತೆ ಮಾಡುವ ಪಾಪಗಳಿಗೆ ಪ್ರೇರಕರಾಗಿ ಆ ದೈತ್ಯರಿದ್ದಾರೆ ಅನೇಕರು ಒಳಗೆ ಇದ್ದಾರವರು ಕಾಮಕ್ರೋಧಾದಿಗಳನ್ನು ನಿಮಿತ್ತ ಮಾಡಿ ಅನೇಕ ಪಾಪಗಳನ್ನು ನಮ್ಮಿಂದ ಮಾಡಿಸಿ ನಮಗೆ ಅನರ್ಥವನ್ನು ಕೊಡ್ತಾರಲ್ಲ ಅವರನ್ನ ಅಷ್ಟು ಉದಾಸೀನವಾಗಿ ಬಿಟ್ಟಿದ್ದೀಯ ಮಹೋಗ್ರ ರೂಪವನ್ನು ತೋರಿಸಿ ಆ ಎಲ್ಲ ಶತ್ರುಗಳನ್ನು ಒಳಗಿದ್ದವರನ್ನು ನಾಶ ಮಾಡುವಂಥ ನೀನು ಉಗ್ರನಾಗಬೇಕು ಅಷ್ಟೇ ಅಲ್ಲ ನಮ್ಮನ್ನು ಉಗ್ರರನ್ನಾಗಿ ಮಾಡಬೇಕು ಎಷ್ಟೋ ಸಂದರ್ಭಗಳಲ್ಲಿ ಸುಮ್ಮನೆ ಹೀಗೆ ಜಪ ಮಾಡ್ತಾ ಕುಳಿತಿರ್ತಾರೆ ಜಪ ಮಾಡ್ತಾ ಕುಳಿತಾಗ ಏನೋ ಒಂದು ವಿಚಾರ ಬರ್ತದೆ ವಿಚಾರ ಬಂತು ಅಂದರೆ ಅದಕ್ಕೆ ಮುಕ್ತ ಅವಕಾಶ ಕೊಡ್ತಾನೆ ಮನುಷ್ಯ ಹೋಗಲಿ ಕೋಟ್ಯಕ್ರಮಗಳು ಅಂತಾರಲ್ಲ ಹಾಗೆ ಆ ವಿಚಾರ ಮಾಡುವಾಗ ಏನೇನು ಲಹರಿಗಳು ಬರ್ತಿರ್ತದೆ ಅದಕ್ಕೆ ಅವಕಾಶ ಕೊಡ್ತಾನೆ ಬೇಕಾದಷ್ಟು ಬರಲಿ ಜಪಮಾಲಿ ತಿರುಗ್ತಾ ಇರ್ತದೆ ಈ ವಿಚಾರಗಳು ಹಾಗೆ ಹೋಗ್ತಾ ಇರ್ತದೆ ಎಲ್ಲ ಇಡೀ ಜಗತ್ತನ್ನು ವಿಹಾರ ಮಾಡಿ ಬಂದು ಸಮಯ ಆಯಿತು ಅಂದರೆ ಪೂಜೆ ಮುಗೀತು ಜಪ ಮುಗೀತು ಅಂತ ಅಷ್ಟೇ ಹಾಗಾಗಿ ದೊಡ್ಡ ಶತ್ರು ಅದು ದೇವರ ಸ್ಮರಣೆ ಮಾಡುವಾಗ ಜಪ ಮಾಡುವಾಗ ಧ್ಯಾನ ಮಾಡುವಾಗ ಮನಸ್ಸಿನಲ್ಲಿ ಬೇರೆ ವಿಚಾರಗಳು ಬರ್ತಾ ಇವೆ ಅಂದರೆ ಅದು ದೊಡ್ಡ ಶತ್ರು ಇದ್ದ ಹಾಗೆ ಆ ವಿಷಯದಲ್ಲಿ ನಾವು ಉಗ್ರರಾಗಬೇಕು ಬರಬಾರದು ಇದನ್ನು ಪುನಃ ಪ್ರತ್ಯಾಹಾರ ಮನಸ್ಸು ಬೇರೆ ಕಡೆಗೆ ಹೋಗ್ತಾ ಇದೆ ಹೋಗಬಾರದು ಅಂತ ಎಳೆದು ತಂದು ಮತ್ತು ದೇವರ ಧ್ಯಾನದಲ್ಲಿ ಅದನ್ನು ತೊಡಗಿಸುವಂತೆ ಮಾಡಬೇಕು ಹಾಗೆ ಅದರ ನಾನು ಹೇಳ್ತಾ ಇರೋದು ಕೇವಲ ಕಾಮಕ್ರೋಧಾದಿಗಳು ಅಂತಲ್ಲ ಇವುಗಳೊಂದು ರೀತಿಯಲ್ಲಿ ವಿಚಿತ್ರವಾಗಿ ನಮ್ಮ ಸಾಧನೆಯನ್ನು ಕೆಡಿಸುವ ಶತ್ರುಗಳೆಲ್ಲ ಇವೆ ಮನಸ್ಸಿನ ಶತ್ರುಗಳು ಸಾಧನೆಗೆ ಶತ್ರುಗಳು ಆ ವಿಷಯದಲ್ಲಿ ನಮಗೆ ಬಹಳ ದಯೆ ಇರಬಾರದು ಬರಲಿ ಯಾವ ವಿಚಾರಗಳು ಬಂದರೂ ಬರಲಿ ಸ್ವಾಗತ ಅಂತ ಉಗ್ರರಾಗಿರಬೇಕು ಯಾವುದಕ್ಕೂ ಅವಕಾಶ ಕೊಡಬಾರದು ಬಹಳ ನಿಷ್ಠುರವಾಗಿ ಆ ವಿಷಯದಲ್ಲಿ ವರ್ತನೆ ಮಾಡಬೇಕು ನಮ್ಮಿಂದ ತಪ್ಪು ಕಾರ್ಯಗಳು ಇವೆ ಅಂದರೆ ಅದಕ್ಕೆ ಮೊದಲು ನಾವು ಉಗ್ರರಾಗಬೇಕು ಅಂತಃಶತ್ರುಗಳ ವಿಷಯದಲ್ಲಿ ಭಗವಂತನ ಭಕ್ತಿಗೆ ಸಾಧನೆಗೆ ವಿರೋಧಿಗಳಾದಂತಹ ಮಾಹ್ಯ ವಿಘ್ನಗಳು ಅಡಚಣೆಗಳನ್ನು ತರುವ ಶತ್ರುಗಳು ಅಂತಿದ್ದರೆ ಅವರ ವಿಷಯದಲ್ಲಿಯೂ ನಾವು ಉಗ್ರರಾಗಿ ನಿಷ್ಠುರಾಗಿ ನಮ್ಮ ಸಾಧನೆಗೆ ಅವರು ಪ್ರತಿಬಂಧಕವಾಗದಂತೆ ನಮ್ಮನ್ನು ನಾವು ರಕ್ಷಿಸಿಕೊಳ್ಳಬೇಕು ಅಷ್ಟೇ ಅವರನ್ನು ಹೊಡೆಯಬೇಕು ಬಡಿಯಬೇಕು ಅಂತ ನಾನು ಹೇಳ್ತಾ ಇಲ್ಲ ನಮ್ಮ ಸಾಧನೆಗೆ ಯಾರೂ ವಿಘ್ನ ಮಾಡದಂತೆ ನಮ್ಮನ್ನು ನಾವು ಕಾಪಾಡಿಕೊಳ್ಳುವುದಕ್ಕೆ ಎಷ್ಟು ಉಗ್ರತೆ ಬೇಕೋ ಅದನ್ನು ನರಸಿಂಹದೇವರು ನಮಗೆ ಕರುಣಿಸಿದರೆ ನಾವು ಸಾಧನೆಯನ್ನು ಚೆನ್ನಾಗಿ ಮಾಡುವುದಕ್ಕೆ ಸಾಧ್ಯ ಇದೆ ಎನ್ನುವ ದೃಷ್ಟಿಯಲ್ಲಿ ಉಗ್ರಲಕ್ಷ್ಮೀ ನೃಸಿಂಹತ್ವ ಉಗ್ರೈನ ಪ್ರೇರಕಾನ್ ಪ್ರತಿ ಏನಸ್ತಂದ್ರೆ ಪಾಪ ಉಗ್ರೈನ ಪ್ರೇರಕಾನ್ ಪ್ರತಿ ಉಗ್ರವಾದ ಪಾಪಗಳನ್ನು ಪ್ರಚೋದಿಸುವ ಶತ್ರು ಅಸುರರಿದ್ದಾರಲ್ಲ ಒಳಗೆ ಉಗ್ರೋಭವ ಅವರನ್ನು ಕುರಿತು ನೀನು ಉಗ್ರನಾಗು ಕುರುಷ್ವೋಗ್ರಂ ಮಾಮ್ಯುಗ್ರಾನರಿನ್ ಪ್ರತಿ ಉಗ್ರರಾದ ಅಂತಃಶತ್ರುಗಳ ವಿಷಯದಲ್ಲಿ ನಮ್ಮನ್ನು ಉಗ್ರರನ್ನಾಗಿ ನಿಷ್ಠರರನ್ನಾಗಿ ಮಾಡಿ ಗಟ್ಟಿಯನ್ನಾಗಿ ಮಾಡು ಆ ವಿಷಯದಲ್ಲಿ ಬಹಳ ನಾವು ಸಡಿಲಾಗಿದ್ದೇವೆ ಯಾರು ಬಂದರೂ ಬರಲಿ ಇಂಥ ಅವಕಾಶ ಕೊಡ್ತೇವೆ ಆ ಉದಾರ್ಯ ಬೇಡ ಅಂತಃಶತ್ರುಗಳ ವಿಷಯದಲ್ಲಿ ಉಗ್ರರಾಗಿರುವಂತೆ ನಮಗೆ ಅನುಗ್ರಹ ಮಾಡುವಂತೆ ನರಸಿಂಹದೇವರಲ್ಲಿ ಪ್ರಾರ್ಥನೆಯನ್ನು ಮಾಡೋಣ ವೀರಲಕ್ಷ್ಮೀ ನರಸಿಂಹತ್ವಂ ಬ್ರಹ್ಮ ರುದ್ರಾದಿ ವೀರವನು ವೀರಮ್ಮಂ ಕುರು ವೀರೇಶ ಸರ್ವ ಕಾರ್ಯೇಶು ಸರ್ವದ ಪರಮಾತ್ಮನಿಗೆ ವೀರ ಅಂತ ಯಾರಿಗೆ ವೀರ ಅನ್ಬೇಕು ಯಾವ ಕಾರ್ಯವನ್ನು ಪ್ರಾರಂಭ ಮಾಡಿರುತ್ತಾರೆ ಅದನ್ನು ಕೊನೆಗಾಣಿಸುವವರಿಗೆ ವೀರ ಅಂತ ಹೆಸರು ವೀರ ಅಂದ ತಕ್ಷಣ ಒಂದು ಫೋಟೋ ಕಲ್ಪನೆ ಬರ್ತದೆ ಭಾರಿ ತಲೆ ಮೇಲೊಂದು ಕಿರೀಟ ಕೈಯಲ್ಲಿ ಒಂದು ಕತ್ತೆ ಹಿಡಿದುಕೊಂಡೊಬ್ಬವನು ಹೀಗೆ ನಿಂತಿದ್ದ ಅಂದರೆ ಅವನು ವೀರ ಅಂತ ಆ ಒಂದು ವೀರ್ಯ ವೀರ್ಯ ಬೇರೆ ಆರಬ್ಧಾಂತಗಾಮಿತ್ವ ಪ್ರಾರಂಭ ಮಾಡಿದ ಶುಭ ಕಾರ್ಯವನ್ನು ಕೊನೆಯವರೆಗೆ ಮಾಡಿ ಮುಗಿಸುವ ವ್ಯಕ್ತಿ ವೀರ ಅಂತಹ ವೀರ ಅಂದರೆ ಭಗವಂತ ಏನು ತಾನು ಸಂಕಲ್ಪ ಮಾಡಿರ್ತಾನೆ ಸತ್ಯ ಸಂಕಲ್ಪನಾದ ಭಗವಂತ ಅದನ್ನು ಪೂರ್ಣ ಮಾಡುತ್ತಾನೆ ಎಂತಹ ದೊಡ್ಡದಾದ ಈ ಜಗತ್ತಿನ ಸೃಷ್ಟಿ ಸ್ಥಿತಿ ಪ್ರಲಯ ಎಷ್ಟು ದೊಡ್ಡ ಕಾರ್ಯ ಇದು ಇಂತಹ ವಿಶ್ವದ ನಿರ್ಮಾಣದ ಕಾರ್ಯದಲ್ಲಿ ಒಂದು ಕಡ್ಡಿ ಆಚೆ ಈಚೆ ಆಗದೇ ಇದ್ದ ಹಾಗೆ ತನ್ನ ಸಂಕಲ್ಪದಂತೆಯೇ ಭಗವಂತ ಮಾಡ್ತಾನೆ ಆದ್ದರಿಂದ ಅವನು ವೀರ ಅವನಿಗೆ ನಾವೇನು ಬೇಡಬೇಕು ನಾವೆಲ್ಲ ಭ್ರಷ್ಟ ಸಂಕಲ್ಪರು ಹಾಗಾದರೆ ನಾವು ಮಾಡುವ ಶುಭ ಕಾರ್ಯಗಳಿಗೆ ವಿಘ್ನ ಬರದಂತೆ ಕೈಗೊಂಡ ಸತ್ಕಾರ್ಯಗಳನ್ನು ಪೂರ್ಣ ಮಾಡುವಂತೆ ನಮ್ಮನ್ನು ವೀರರನ್ನಾಗಿ ಮಾಡುವಂಥ ಆ ವೀರನಿಗೆ ಎಂ ಯಥಾ ಉಪಾಸತೆ ತದೇವ ಭವತಿ ಅಂತ ಅವನನ್ನು ವೀರ ಅಂತ ನಾವು ಚಿಂತನೆ ಮಾಡಿದರೆ ನಮ್ಮನ್ನು ವೀರರನ್ನಾಗಿ ಮಾಡುತ್ತಾನೆ ಪರಮಾತ್ಮ ಆ ಭಗವಂತನಿಗೆ ಬ್ರಹ್ಮ ವೀರ ಅನ್ನುವುದಕ್ಕೆ ವೇದದ ಭಾಷೆಯಲ್ಲಿ ಮಕ್ಕಳು ಅಂತೂ ಅರ್ಥ ಇದೆ ಹೀಗಾಗಿ ಬ್ರಹ್ಮಾದಿ ದೇವತೆಗಳನ್ನೇ ಮಕ್ಕಳನ್ನಾಗಿ ಪಡೆದವ ದೇವತೆಗಳಂತಹ ವೀರರನ್ನು ಪಡೆದವ ಮಕ್ಕಳು ಅನ್ನುವ ಅರ್ಥದಲ್ಲಿಯೂ ವೀರರು ಪ್ರಾರಂಭ ಮಾಡಿದ ಕಾರ್ಯವನ್ನು ಎಂದಿಗೂ ಅರ್ಧಕ್ಕೆ ಬಿಡದೆ ಮುಗಿಸುವ ಮಹಾನುಭಾವರು ದೇವತೆಗಳು ಅವರೇನು ಕಡಿಮೆಯ ಸಾಮಾನ್ಯರಲ್ಲ ಅಂತ ದೇವರಿಗಿಂತಲೂ ಬಹಳ ಕಡಿಮೆ ಆದರೆ ಬ್ರಹ್ಮದೇವರು ಇಡೀ ನೂರು ವರ್ಷದ ತಮ್ಮ ದೀರ್ಘ ಆಯುಷ್ಯದಲ್ಲಿ ಒಂದೇ ಒಂದು ಅಧರ್ಮ ಮಾಡಿಲ್ಲ ನಭಾರತೀ ಮಂಗ ಮೃಷೋಪಲಕ್ಷತೆ ನಕರಹಿ ಚಿನ್ಮೆ ಮನಸೋ ಮೃಷಾಗತಿ ಏನು ಬೇಕಾದರೆ ಏನವರ ಸಾಧನೆ ಅಂತಹ ನಿರ್ವಿಘ್ನವಾದ ಸಾಧನೆಯನ್ನು ಮಾಡಿ ಮುಗಿಸಿದ ಮಹಾವೀರರು ಬ್ರಹ್ಮದೇವರು ಅದರಂತೆ ರುದ್ರಾಜ ದೇವತೆಗಳು ಯಥಾಯೋಗ್ಯವಾಗಿ ತಾರತಮ್ಯ ಕ್ರಮದಲ್ಲಿ ವೀರಲಕ್ಷ್ಮೀ ನೃಸಿಂಹತ್ವ ಬ್ರಹ್ಮ ವಾಯುವಾದಿ ವೀರವನ್ ಟೀಕಾಕೃತ್ಪಾದರನ್ನು ವೀರ ಎಂಬ ಪದದಿಂದ ತೆಗೆದುಕೊಳ್ಳಬಹುದು ಅಂತ ವ್ಯಾಖ್ಯಾನಕಾರರಂತಾರೆ ಜಯತೀರ್ಥವೀರಮನಿಷಂ ಮಧ್ವಾಖ್ಯ ರಾಜಾದೃತಂ ಅಂತಹ ಮಹಾಮಹಾವೀರರನ್ನ ಪಡೆದವನು ಬ್ರಹ್ಮವೈವಾ ವೀರವನ್ ವೀರಂ ಮಾಂ ಕುರು ವೀರೇಶ ಸರ್ವಕಾರ್ಯಶು ಸರ್ವದ ಎಲ್ಲ ಕಾರ್ಯಗಳಲ್ಲಿ ಎಲ್ಲ ಕಾರ್ಯಗಳಲ್ಲಿ ಅಂದರೆ ಕೆಟ್ಟ ಕಾರ್ಯಗಳಲ್ಲ ಸರ್ವಶರವ ಶಿವಸ್ಥಾಣು ಸರ್ವ ಅಂದರೆ ಭಗವಂತ ಆ ಭಗವಂತನಿಗೆ ಪ್ರಿಯವಾದ ಕಾರ್ಯಗಳು ಯಾವುದೋ ಆ ಕಾರ್ಯಗಳಲ್ಲಿ ನಮ್ಮನ್ನು ವೀರರನ್ನಾಗಿ ಮಾಡುವಂಥ ನರಸಿಂಹದೇವರಲ್ಲಿ ಪ್ರಾರ್ಥನೆ ಮಾಡಬೇಕು